सूर्यன காந்தியே, सूर्यனே सாடி, हோலி சலாரில்லா. நிம்மி அந்தக்கே, நீனே सாடி, வேரேயாரில்லா. நின்னா, हோலுவராரில்லா. ಚಂದ್ರನ ಚಿಲುವಿಗೆ ಚಂದ್ರನೇ ಸಾಟಿ ಹೋಲಿಸಲಾರಿಲ್ಲ ನಿನ್ನಿ ಚಂದಕ್ಕೆ ನೀನೆ ಸಾಟಿ ಬೇರೆಯಾರಿಲ್ಲ ಆಹ ಹೋಲುವರಲ್ಲ ನಿನ್ನ ನೋಟದಲ್ಲಿ ಕಣ್ಣ ಮಿಂಚಿನಲ್ಲಿ ಹೂವಾಗಿದೆ ನಿನ್ನ ಮಾತಿನಲಿ ನಿನ್ನ ಸ್ನೇಹದಲ್ಲಿ ಜೀವಹಾಯಾಗಿದೆ ನಿನ್ನ ರೂಪದಲಿ ಕಣ್ಣ ದೀಪದಲ್ಲಿ ವಾಳುಜೇನಾಗಿದೆ ನಿನ್ನ ಮೋಹದಲ್ಲಿ ಪ್ರೇಮ ಜಾಲದಲ್ಲಿ ಬಯಕೆ ಊಲಾಡಿದೆ ನಿನ್ನಲ್ಲಿ ನಾನು ನಿನ್ನಿಂದ ನಾನು ನಾನಿಂದು ನಿನ್ನಲ್ಲಿ ಒಂದಾದೆನು ಸೂರ್ಯನ ಕಾಂತಿಗೆ ಸೂರ್ಯನೆ ಸಾಟಿ ಹೋಲಿಸಲಾರಿಲ್ಲ ನಿನ್ನೀ ಚಂದ ಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ ಹೋಲುವರಾರಿಲ್ಲ ನಿನ್ನ ಹಾಡಿನಲ್ಲಿ ನಿನ್ನ ಮೂಡಿಯಲ್ಲಿ ಕಲ್ಲೇ ನೀರಾಗಿದೆ ಹೆಣ್ಣು ಜೀವವಿದು ಹೇಗೆ ನಿಲ್ಲುವುದು ಸೋತು ಶರಣಾಗಿದೆ ರಾಗ ಭಾವಗಳು ತಾಳಮೇಳಗಳು ಸೇರಿ ಒಂದಾಗಿದೆ ಆ ರಾಗ ಭಾವಗಳು ತಾಳ ಮೇಳಗಳು ಸೇರಿ ಒಂದಾಗಿದೆ ಬೇರೆ ಭಾವನೆಗೆ ದೂರವಾಗಿರಲು ಸೋಲು ಇನ್ನೆಲ್ಲಿದೆ ಹೂವಂತೆ ನೀನು ನಾರಂತೆ ನಾನು ನಿನ್ನಿಂದ ಹೂಮಾಲೆ ನಾನಾದೆನು. சந்திரனுவிகந்திரே சாட்டி வேரேயாரீ அந்தக்கு நீனே சாட்டி வேரையாரோலுவரில் சூரியன காந்தி சூரியனை சாட்டி ஹோலி சந்த்